ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಗುಡ್ ಮಾರ್ನಿಂಗ್. ಇವತ್ತು ನ್ಯೂ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸರಿ ಅನ್ಕೊಂಬಿಟ್ಟು ಫ್ರೆಂಡ್ ಫೋನ್ ಮಾಡಿದ. ಫ್ರೆಂಡ್ ಫೋನ್ ಮಾಡೋಕೆ ಬೇಗ ಕಣ್ಣೆಲ್ಲ ಹೊರಟೆ.
ಮಾಮ್ ಲೋ ಬಾರ ಇಲ್ಲಿ. ಇವನೇ ನಮ್ಮ ಬಾಸು, ಇವನೇ ನಮಗೆಲ್ಲ.
ನಮಸ್ಕಾರ ಗಾಂಡು. ಏ ಗಾಂಡು, ನಾನು.
ಹಾಯ್ ಫ್ರೆಂಡ್ಸ್, ಇವಾಗ ಶಿವರಾತ್ರಿಗೆ ಹಬ್ಬಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡವ್ರೆ. ಇಟ್ಕೊಳ್ಳೋ ಒಂಚೂರು ಹಂಗೆ
ಮಾತಾಡೋಣ ಅಂತ ಬಂದೆ, ನೋಡಿ ಏನು ಮಾತೇ ಬರಲಿಲ್ಲ.
ಇಲ್ಲಿ ಮಳತಳ್ಳಿ ಕೆರೆಗೆ ಬಂದಿದ್ವಿ.
ಹಾಯ್ ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಹಬ್ಬ 26ನೇ ತಾರೀಕು.
ಇಲ್ಲಿ ಪ್ರತಿ ವರ್ಷ ಇದು ಮಾಡ್ತಾರೆ ನೋಡ್ರಿ.
ನಮ್ಮ ಮಲ್ಲತ್ತಳ್ಳಿ ಕೆರೆಯಲ್ಲಿ ಶಿವಂದು ಎಲ್ಲ ಸ್ಟ್ಯಾಚ್ಯೂ ಮಾಡಿ ಪ್ರೋಗ್ರಾಮ್ ಮಾಡ್ತಿದ್ದಾರೆ.
26ನೇ ತಾರೀಕು ಶಿವರಾತ್ರಿಗೆ.
ಅಲ್ಲಿ ನೋಡಿ, ಫುಲ್ಲು ಎಲ್ಲ ಫುಲ್ಲು ಏನ್ ಪರ್ಚೇಸ್ ಮಾಡೋದೆಲ್ಲ ಮಾಡ್ಬೋದು.
ಇನ್ನೊಂದ್ ಸ್ವಲ್ಪ ಹೊತ್ತು ಮನೆ ಹತ್ರ ಹೋಯ್ತೀವಿ ಇವಾಗ. ಇಲ್ಲಿ ಮಳತಳ್ಳಿ ಕೆರೆಗೆ ಬರ್ರಿ ನೋಡ್ರಿ.
ಎಲ್ಲ ಶಿವನ್ ನೋಡಿ ಎಲ್ಲ ಬನ್ನಿ ಪ್ಲೀಸ್. ನೀವು ಬಂದು ನಮ್ಮ ಮಲ್ಲತ್ತಳ್ಳಿ ಕೆರೆಯ ಶಿವನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಡ್ತೇನೆ. ಹಾಯ್
ಎಲ್ಲ ಶಿವರಾತ್ರಿ ಹಬ್ಬಕ್ಕೆಲ್ಲ ತಯಾರಿ ಮಾಡ್ಕೊಂತವ್ರೆ. ಜಾತ್ರೆ ಥರ ಇದೆ. ಎಲ್ಲ ಬರ್ರಿ. ಮಲತಳ್ಳಿ ಕೆರೆ ಅಡ್ರೆಸ್ ಕೇಳಿದ್ರೆ ಎಲ್ಲ ಆಯ್ ಅಂತ ಕಮೆಂಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಅಲ್ಲಿ ಹೇಳ್ದಲ್ಲ ನಿಮ್ಗೆ ಶಿವರಾತ್ರಿ ಹಬ್ಬ ಅಂತ, ನೋಡಿ ಇದೆ ಫುಲ್ಲು ಜಾತ್ರೆ ಫ್ರೆಂಡ್ಸ್. ಎಲ್ಲ ಫುಲ್ಲು ಏನ್ ಬೇಕು ನೀವು ತಿರುಗ್ಬೋದು, ಮಲಿಕೋಬೋದು, ಡ್ಯಾನ್ಸ್ ಆಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೀವು ಅದು ಅಲ್ಲ, ಇಲ್ಲಿ ನೀವು ಸುಸ್ತಾದ್ರೆ ಬನ್ನಿ, ಜಾಗ ತೋರಿಸ್ತೀನಿ, ಪರ್ಚೇಸು ಮಾಡ್ಬೋದು. ಏನಿಲ್ಲ, ಏನ್ ಟೆನ್ಷನ್ನೇ ಇಲ್ಲ ಇಲ್ಲಿ.
ಎಲ್ಲ ಜಾಗ ಎಲ್ಲ ಇದು ಆಟ ಆಡೋದೈತೆ, ದೇವ್ರದೆಲ್ಲ ಇದು ಮಾಡವ್ರೆ.
ಎಲ್ಲಿ ನೋಡಿ ಎಷ್ಟು ಅಂಗಡಿಗಳಿದೆ, ಏನಿದೆ, ಏನ್ ಬೇಕೆಲ್ಲ ಪರ್ಚೇಸು, ತಿನ್ನೋದು ಏನ್ ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್.
ತಿರ್ಗಾ ಒಳಗಡೆ ಎಲ್ಲ ಫುಲ್ ಇದೆ.
ನೀವು
ಯೂಟ್ಯೂಬರ್ ಆದ್ರೆ ಏನ್ ತೋರಿಸ್ತೀಯ? ಓಪನ್ ಆದ್ರೆ ತೋರಿಸ್ತೀಯ ನೀನು.
ಓಪನ್ ಎಲ್ಲ ಕ್ಲೋಸ್ ಎಲ್ಲ ಐತೆ, ನೀವು ಬರ್ರಿ ಅಂತ ಹೇಳ್ತಿರೋದು.
ನೋಡಿ ಫ್ರೆಂಡ್ಸ್, ಎಲ್ಲ ಏನ್ ಬೇಕೆಲ್ಲ ಪರ್ಚೇಸ್ ಮಾಡ್ಬೋದು. ನೋಡಿ ಏನ್ ಬೇಕು ನಿಮ್ಗೆ ಎಲ್ಲ ಅಂಗಡಿಗಳು. ನೀವು ಸಾಯಂಕಾಲ ಬನ್ನಿ, ಎಲ್ಲ ಓಪನ್ ಆಗಿರುತ್ತೆ. ಎಲ್ಲ ಬನ್ನಿ, ನೀವು ನೋಡ್ಕೊಂಡು ಆರಾಮಾಗಿ ಏನ್ ಬೇಕೆಲ್ಲ ತಗೊಂಡೋಗಿ.
ಸಾಯಂಕಾಲ ಫುಲ್ ಓಪನ್ ಇರುತ್ತೆ. ಶಿವರಾತ್ರಿ ನಾಳೆ ಓಪನ್ ಮಾಡ್ತಾರೆ, ಇವಾಗ ಸಂಜೆನೇ ಓಪನ್ ಮಾಡ್ತಾರೆ.
ಸಾಯಂಕಾಲ ಫುಲ್ ಓಪನ್ ಇರುತ್ತೆ, ಏನ್ ಟೆನ್ಷನ್ ಇಲ್ಲ.
ಆ್ಯಕ್ಚುಲಿ ಎಲ್ಲ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೊತವ್ರೆ, ಫುಲ್ಲು ಅರೇಂಜ್ಮೆಂಟ್ ಇದೆ. ಶಿವರಾತ್ರಿಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಇಲ್ಲಿ.
ದಿನ ಪ್ರೋಗ್ರಾಮ್ ಇರುತ್ತೆ, ಬನ್ನಿ ತೋರಿಸ್ತೀನಿ ನಾನು.
ಸಂಜೆ ಆರ್ಕೆಸ್ಟ್ರಾ ಇರುತ್ತೆ, ಪ್ರೋಗ್ರಾಮ್ ಇರುತ್ತೆ. ಶಿವರಾತ್ರಿ ಅಂದ್ಬಿಟ್ಟು ಮಸ್ತಾಗಿ ಮಾಡ್ತಾರೆ ಮಾತ್ರ. ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಚಿಕ್ಕ ಮಕ್ಳಿಗೆ ಪ್ರೋಗ್ರಾಮ್ ಇರ್ತದೆ. ಇಲ್ಲಿ ಚಿಕ್ಕ ಮಕ್ಳು ಪ್ರೋಗ್ರಾಮ್ ಇರ್ತದೆ, ಅಲ್ಲಿ ದೊಡ್ಡವ್ರು ಇರ್ತದೆ. ದೊಡ್ಡವ್ರದ್ದು ಫಸ್ಟ್ ಮಾಡ್ತಾರೆ, ಆಮೇಲೆ ಚಿಕ್ಕ ಮಕ್ಳು ನೆಕ್ಸ್ಟ್ ಮಾಡ್ತಾರೆ. ಅದು ಇದೊಂದಿನವೇ ಇದೊಂದು ದಿನ ಫುಲ್ ಅರೇಂಜ್ಮೆಂಟ್ ಇದೆ. ಜಾತ್ರೆ ಥರ ಮಾಡ್ತಾರೆ ಮಾತ್ರ ಮಸ್ತಲ್ಲಿ. ಯಾರ್ಯಾರು ಬರ್ಬೇಕಂದ್ರೆ ಬರ್ರಿ. ಮಲತಳ್ಳಿ ಅಡ್ರೆಸ್ಸು, ಮಲತಳ್ಳಿ ಉದ್ದಿನಪಾಳ್ಯ ರೋಡ್ ಬರ್ಬೋದು, ಈ ಕಡೆ ಡೌನೆಲ್ಲ ಬರ್ಬೋದು. ಎಲ್ಲ ಅರೇಂಜ್ಮೆಂಟ್ ಮಸ್ತಲ್ಲಿದೆ. ಬನ್ನಿ ಆರಾಮಾಗಿ ಎಲ್ಲ ಊಟ ಗೀಟ ಮಾಡ್ಕೊಂಬಂದು ಸಂಜೆ ತೆಗಿತಾರೆ ಹಬ್ಬ ಇದ್ದಂಗೆ. ಅಷ್ಟೇ ಫ್ರೆಂಡ್ಸ್, ಬಂದಿದ್ದೇನೆ ಮಕ್.
ನೀವು ನೋಡಿದ್ದೀರಾ? ನೆನ್ನೆನೇ ನೋಡಿದ್ರಲ್ಲ ಅವನ್ನ ವೇಸ್ಟ್ ಪಡಿನ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಸ್ಮೈಲ್ ಕೊಡು ಇವನ್ನ.
ಹೇಳಪ್ಪ.
No comments, no comments.
ಇಲ್ಲ.
ಈಗ ಹೋಗಿ ನಾಷ್ಟ ಮಾಡ್ಬೇಕು.
ಹಾಂ,
ಈಗ ಹೋಗಿ ನಾಷ್ಟ ಮಾಡ್ಬೇಕು ನಾವು.
ಗೊತ್ತಲ್ಲ ಏನು ಸ್ಕೂಲ್ಗೆ ಹೋಯ್ತಾ ಬರೋದ?
ಬೇಕಪ್ಪ. ಓಯ್, ಫೇರ್ವೆಲ್ ಅಂಕಲ್ ಕರ್ದವ್ರು ಬರ್ತೀಯನೋ? ಫೇರ್ವೆಲ್ ದಿವಸ ಮಾರ್ಚ್ 7ನೇ ತಾರೀಕು.
ಏನಕ್ಕೆ ಏನಕ್ಕೆ
ಫುಲ್ ಡೆಕೋರೇಷನ್ ಮಾಡಿರ್ತಾರೆ, ಬಾರೋ ವಿಡಿಯೋ
ಬರ್ತಾರೆ ಹಂಗೆ ಒಳ್ಳೇದಾಗಲಿ. ನಿಮ್ಮ ಹುಡುಗರಿಗೆಲ್ಲ ಹೇಳಿ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಸು.
ಮಾಡ್ಸೋಣ.
ಹಾಂ ಹೇಳು.
ಕನ್ನಡಿಗ 47.
ಹಾಂ, ಕೀರ್ತಿ ಕನ್ನಡಿಗ 47. ಹಾಯ್ ಮಾಡ್ಬಿಡಿ ಇಬ್ರು.